ಆಲೂರು ತಾಲೂಕಿನ ಸೆಸ್ಕಾಂ ಇಲಾಖೆಗೆ ಭೇಟಿ ನೀಡಿದ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಸಿಮೆಂಟ್ ಮಂಜುರವರು ಆಲೂರು ಸೆಸ್ಕಾಂ ವ್ಯಾಪ್ತಿಗೆ ಸೇರಿದ S E, E E, AEE, AE, J E ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಆಲೂರು ತಾಲೂಕು ಕೊಡುಗೆಹಳ್ಳಿ ಮತ್ತು ದಾನಿಹಳ್ಳಿಯಲ್ಲಿ ನಿರ್ಮಾಣವಾಗುತ್ತಿರುವ ವಿದ್ಯುತ್ ವಿತರಣಾ ಕೇಂದ್ರಗಳ ಕುರಿತು ಚರ್ಚಿಸಿದರು. ರೈತರು ಹಾಗೂ ಸಾರ್ವಜನಿಕರಿಂದ ಬರ್ತಿರುವ ದೂರುಗಳಾದ ಟಿಸಿ ಅಳವಡಿಕೆಗೆ ಮತ್ತು ಬದಲಾವಣೆ ಸಮಸ್ಯೆ, ಲೈನ್ಮ್ಯಾನ್ ಸಮಸ್ಯೆ, ಕೃಷಿ ನೀರಾವರಿ ಪಂಪ್ಸೆಟ್ಗಳ ಸಕ್ರಮಗೊಳಿಸುವುದು, ವಿದ್ಯುತ್ ವೈಪರೀತ್ಯ ಮುಂತಾದ ಸಮಸ್ಯೆಗಳ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಶೀಘ್ರವಾಗಿ ಪರಿಹರಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಕೆಇಬಿ ಅಧಿಕಾರಿಗಳಾದ ಎಸ್ಸಿ ಕೃಷ್ಣಪ್ಪ, ಗುಂಡಿನಕೇರಿ ಇಇ ಮಂಜುನಾಥ್, ಎಡಬ್ಲ್ಇ ರಾಘವೇಂದ್ರ ಹಾಗೂ Belur sub division A E E, Sakleshpur sub division A E E ಸಿಬ್ಬಂದಿಗಳು, ಆಲೂರು ಸಬ್ ಡಿವಿಷನ್ ಶಾಖಾಧಿಕಾರಿಗಳು, ಇತರೆ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯುತ್ ಗುತ್ತಿಗೆದಾರರು ಹಾಜರಿದ್ದರು.
ನೀರು ಹೊಡಿಬೇಕು. ಹಿಂದೆ ಹತ್ತು ಸಾವಿರ ರೂಪಾಯಿ ಕೊಟ್ರೆ ಲೈನ್ ಎಲ್ಲಿ ಕೊಡ್ತಾ ಇದ್ರು, ಹೌದಲ್ಲಪ್ಪ? ಇವತ್ತು ಕೊಡ್ತಾ ಇಲ್ಲ. ರೈತ ಏನ್ ಮಾಡಕ್ಕಾಗತ್ತೆ? ಈಗ ನೀವು ಒಂದು ನನಗೆ ಫಸ್ಟ್ ಸ್ಪಷ್ಟಪಡಿಸ್ಬೇಕು, ಇಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಪ್ಪ. ಅನಧಿಕೃತ ರೈತರಿಗೆ ಯಾವ ರೀತಿ ಕನೆಕ್ಷನ್ ಕೊಡಕ್ಕೆ ಏನ್ ಪ್ರಾವಿಷನ್ ಇದೆ ನಿಮ್ ಇಲಾಖೆಯಿಂದ ಅಂತ ಈಗ ಹೇಳ್ಬೇಕು ಒಂದು ಫಸ್ಟ್.
ಮಾಡಿ.
ಎರಡನೇದು, ಎಲ್ಲೇ ಟಿ ಸಿ ಸುಟ್ಟೋಗ್ಲಿ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಟಿ ಸಿ ಸುಟ್ಟೋಗಿ ಎಷ್ಟು ಗಂಟೆ ಒಳಗೆ ನೀವು ಟಿ ಸಿ ಹಾಕ್ತೀರಾ ಅಂತ ಹೇಳ್ಬೇಕು ನನಗೆ ಒಂದು. ಮತ್ತೆ ನೀವು ಮಿನಿಮಮ್ ನೋಡಿ ಇಲ್ಲಿ ಏನಿದೆ, ನೀವು ಆಲೂರು ತಾಲೂಕಿನ ನಿಮ್ ಇಲ್ಲಿ ಈ ಕಚೇರಿಯಲ್ಲಿ ನಿಮ್ಗೆ ಟಿ ಸಿ ಸ್ಟೋರೇಜ್ ಇರಬೇಕು, ಆಯ್ತಲ್ಲ? ಇದಕ್ಕೆ ನೀವೇನ್ ಅಶ್ಯೂರೆನ್ಸ್ ಕೊಡ್ತೀರಿ, ಅಶ್ಯೂರೆನ್ಸ್ ಕೊಡ್ಬೇಕು. ಮತ್ತೆ ಇದ್ರ ಮೇಲೆ ಬೇರೆ ತರ ಏನೇ ಆದ್ರೂ ಸಹ ನಾನು ಡೈರೆಕ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀನಿ, ಸಕಲೇಶಪುರ ಆಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ ಇಲಾಖೆ ಫೇಲ್ಯೂರ್ ಆಗಿದೆ, ಅನಾವಶ್ಯಕ ರೈತರು ತೊಂದರೆ ಕೊಡ್ತಾರೆ ಅಂತ. ಯಾಕೆ ಗೊತ್ತಾ? ನಾನ್ ಮತ್ತೆ ಫೋನ್ ಮಾಡೋದು, ಮತ್ತೆ ಇಲ್ಲಿ ಫೋನ್ ಮಾಡೋದು, ಮತ್ತೆ ಅವ್ರಿಗೆ ಫೋನ್ ಮಾಡೋದು, ಮತ್ತೆ ಇವ್ರಿಗೆ ಫೋನ್ ಮಾಡೋದು, ನಾಳೆ ಆಗ್ತೀನಿ ಅಂತ ಹೇಳೋದು, ಇದಿಲ್ಲ ಅಂತ ಹೇಳೋದು, ಮತ್ತೆ ಸುಟ್ಟು ಯಾರು ಸುಟ್ಟೋದು, ಯಾರು ಬೇಕು ಅಂತ ಸುಟ್ಟಾಕ್ತಾರೆ. ಎಷ್ಟು ಪ್ರಾಬ್ಲಮ್ ಈ ಭಾಗ ನೋಡಿ. ಸಬ್ಸ್ಟೇಷನ್ ಇಲ್ಲ, ನಾನು ಎರಡು ಮಾಡಿ ಹೋರಾಟ ಮಾಡಿ ಆಯ್ತು. ಸಬ್ಸ್ಟೇಷನ್ಗೆ ಅದೇ ಅದನ್ನ ಹೇಳ್ತೀನಿ ಕೇಳಿ, ಸಬ್ಸ್ಟೇಷನ್ಗೆ ಆ ಎಂತ ಜಾಗ ಅದು ಗುಂಟೋಪಿದಿಂದ ನಾನೇ ಲೆಟರ್ ತಗೊಂಡೋಗಿ ಮಿನಿಸ್ಟರ್ ಕೊಟ್ಟು ಮಿನಿಸ್ಟರ್ ಲೆಟರ್ ಮಾಡಿಸ್ಕೊಂಡು ತಗೊಂಡೋಗಿ ಕ್ಯಾಬಿನೆಟ್ ಇಟ್ಟು ಅದನ್ನು ಕೂಡ ಮಾಡಿಸಿ ಗೊತ್ತಾಗಿ ನಾನು ಹೇಳಿದ ಈಗ ಹೌದು, ಸಸ್ಯಗಳು ಮಾತಾಡಿದ್ವಿ, ಪರ್ಸನಲ್ ಆಗಿ ಮಾತಾಡಿದ್ವಿ, ಮಿನಿಸ್ಟರ್ ಕೈ ಕಾಲು ಹಿಡಿದ್ವಿ, ಮಾಡ್ಕೊಡ್ತೀವಿ ಅಂತ.
ಮಾಡ್ತಾರೆ ಸರ್. ಸೆಷನ್ ಎಲ್ಲ
ಎರಡು ಸಬ್ ಸ್ಟೇಷನ್ ಒಂದ್ ಹಂತಕ್ಕೆ ಬಂದಿದೆ, ಒಂದು ಟೆಂಡರ್ ಅಂತ ಇದೆ, ಅದು ಒಂದು ಸಪರೇಟ್ ಮಾಹಿತಿ ಸಿಗಲ್ಲ. ಇವರು ಕರೆಕ್ಟ್ ಆಗಿ ಇದು ಏನಾಗಿದೆ ಗೊತ್ತಾ, ರೈತರು ಪಂಪ್ಸೆಟ್ ವಿಚಾರದಲ್ಲಿ ಸರ್ ನಂಗೆ ಸ್ಪಷ್ಟತೆನೇ ಇಲ್ಲ ಸರ್. ಆಯ್ತು, ಈಗ ನೀವು ಹೇಳ್ತಿರಲ್ಲ ಎಸ್ ಸಿ ಎಸ್ ಟಿ ಏನ್ ಹೇಳಿ ಸರ್, ಈ ಇದರಲ್ಲಿ ಎಸ್ ಸಿ ಎಸ್ ಟಿ ಆದ್ರೆ ಏನ್ ಮಾಡ್ಬೇಕು?
ಅದೇ ಇದರಲ್ಲಿ ಎಸ್ ಸಿ ಎಸ್ ಟಿ ಅಂತ ಬರಲ್ಲ.
ಬರಲ್ಲ, ಇದೆಲ್ಲ ಜನರಲ್ ಆಯ್ತು ಬಿಡಿ ಹೋಗ್ಲಿ.
ಹ್ಮ್
ಈಗ ನಾನ್ ಕೇಳೋದು, ನೀವ್ ಹೇಳಿದ್ರಿ
ಅದೇ ಗಂಗಾ ಕಲ್ಯಾಣ ಮಾಡ್ಬೋದು.
ಸಪ್ರೇಟ್.
ಗಂಗಾ ಕಲ್ಯಾಣ ಅಂದ್ರೆ ಯಾವುದು?
ಜಿ ಜಿ ಕೆ ನಲ್ಲಿ I P set ಮಾಡ್ತಾರೆ.
ಹಾ
ಅದು ಈಗ
G K G K sir G K Ganga Kalyana ಅಂತಲ್ಲಿ I P set ಅವರು
ತಾವೇ ಅಧ್ಯಕ್ಷರಾಗಿರೋದು.
ಅಧ್ಯಕ್ಷರಾಗಿದ್ದಾರೆ ನಿಗಮ ಇದಾವಲ್ಲ ಸರ್ ಅವೆಲ್ಲ.
ನೀವು ಮತ್ತೆ ಸಮಿತಿ ಇದೆಯಲ್ಲ ಸರ್, ಸಮಿತಿಯವರು ನೇಮ್ಸ್ ಕೊಟ್ರೆ ಅವರು ಯಾರು ಅಂಬೇಡ್ಕರ್.
ಫಲಾನುಭವಿ ಪಟ್ಟಿ ಕೊಟ್ಟಿಲ್ಲ.
ನಿಗಮ ಇದಾವಲ್ಲ ಸರ್, ಒಂಬತ್ತು ನಿಗಮ ಇದಾವೆ.
ಮೈನಾರಿಟಿ ಇರ್ಬೋದು, ಹಾ,
ಅದೇ ನಾವೇನ್ ಸೆಲೆಕ್ಷನ್ ಮಾಡ್ಕೊಡ್ತೀವಿ ಅದ್ರ ಮೇಲೆ
ಅದ್ರ ಮೇಲೆ ಬರ್ತಾರಲ್ಲ, ಅದ್ರ
ಹೌದು
ನೋಡಿ.
ಮೇಲೆ.
ಹೌದು.
ಈಗ ನಿಮ್ ಅವ್ರು ಹೇಳಿ, ಈಗ ಇವ್ರು ಮಾತಾಡಿ ಸಂಬಂಧಪಟ್ಟ ವಿಚಾರ ಸಂಬಂಧಪಟ್ಟ.
ಇಷ್ಟೇ ಸರ್, ಏನಿಲ್ಲ.
ಹಾ. ಹಾ.
ಈಗ ಕೊರೋನಾ ಕ್ಷೇತ್ರದಲ್ಲಿ ಕಟ್ಸಿದ್ದಾರೆ, ಎಚ್ ಡಿ ಎಚ್ ಡಿ ಕೋಟೆ ಕಟ್ಸಿದ್ದಾರೆ, ಹೊಳೆನರಸೀಪುರ, ಚಂದ್ರಪಟ್ಟಣ ಎಲ್ಲ ಕಟ್ಸಿದ್ದಾರೆ ಸರ್.
ಹಾ. ಹಾ.
ಬಿ ಎಸ್ ಎಸ್ ಆಗಿರ್ಬೋದು.